ನನ್ನ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಬಂದಿದೆ.
ಹಾ
ನನಗೆ ಬಹಳನೇ ಕಾಲು ನೋವಿತ್ತು.
ಹಾ
ಇವಾಗ ಸ್ವಲ್ಪ ನಾನು ಎಷ್ಟು ನಡೆದ್ರು, ಏನ್ ನಿಂತ್ಕೊಂಡು ಅಡಿಗೆ ಮಾಡಿದ್ರು ನನಗೆ ಆ ಎಳೆಯೋ ಒಂದು ನೋವು ಕಾಣ್ತಾ ಇಲ್ಲ.
ನಮಸ್ತೆ. ನಿಮ್ಮ ಶರೀರದಲ್ಲಿ ಏನಾದ್ರೂ ನೋವುಗಳಿರುತ್ತೆ, ಕಾಲು ನೋವು, ಕತ್ತು ನೋವು, ಕೈ ನೋವು, ಸೊಂಟ ನೋವು, ಆಮೇಲೆ ಇನ್ನೇನು ಸಯಾಟಿಕಾ ಪೈನ್ ಅಂತೀವಿ, ತಲೆನೋವು, ಇದೆಲ್ಲ ನೋವುಗಳಿಗೆ ಶರೀರವೇ ಕಾರಣ ಅಲ್ಲ ಪೂರ್ತಿ. ಶರೀರದ ಕಾರಣ ಸ್ವಲ್ಪ ಇರುತ್ತೆ. ಉದಾಹರಣೆಗೆ ಯಾರಿಗಾದ್ರೂ ತೂಕ ಜಾಸ್ತಿ ಇದ್ರೆ ಅದಕ್ಕೆ ಕಾಲು ನೋವು ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ನೋಡಿ, ಯಾರಿಗೆ ತೂಕ ಜಾಸ್ತಿ ಇದೆ ಅವರೆಲ್ರಿಗೂ ಕೂಡ ಕಾಲು ನೋವು ಇಲ್ಲ. ತೂಕ ಜಾಸ್ತಿ ಇದ್ರೂ ಕಾಲು ನೋವು ಇಲ್ಲದೆ ಇದ್ದವರು ಕೂಡ ಕೆಲವರು ಇದ್ದಾರೆ. ಇದು ಎಲ್ಲ ಕಡೆಗೆ ಅಪ್ಲಿಕೇಬಲ್. ಅಂದ್ರೆ ಕಾಲು ನೋವಿಗಷ್ಟೇ ಅಲ್ಲ, ಕೈ ನೋವು, ಕತ್ತು ನೋವು ಎಲ್ಲದಕ್ಕೂ ನಾವು ಏನ್ ಅಂದ್ಕೊಳ್ತೀವಿ ಅದೊಂದೇ ನಿಜವಾದ ಕಾರಣ ಅಲ್ಲ ಅಂತ. ವಾಸ್ತವಿಕವಾಗಿ ನೋವು ಅಂದ್ರೆ ಏನು ಅಂದ್ರೆ, ಒಂದು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಹೇಳ್ಬೇಕಂದ್ರೆ ಅಥವಾ ಶರೀರ ಮತ್ತೆ ಮನಸ್ಸಿನ ಸಂಬಂಧದ ದೃಷ್ಟಿಕೋನದಿಂದ ವಿಷ ವಿಚಾರ ಮಾಡಿದ್ರೆ, ನೋವು ಅಂದ್ರೆ ಏನಪ್ಪಾ ಅಂದ್ರೆ ಶರೀರ ನಿಮ್ಮ ಗಮನವನ್ನು ಸೆಳೀಬೇಕಾಗಿದೆ. ನಿಮ್ಮ ಮನಸ್ಸಿನ ನಿಮ್ಮ ಗಮನ ಅಲ್ಲಿ ಹೋದ್ರೆ ಆ ಅದು ಶರೀರಕ್ಕೆ ಅವಶ್ಯಕತೆ ಇದೆ. ಅಂದ್ರೆ ವಾಸ್ತವಿಕವಾಗಿ ಏನಂದ್ರೆ, ನಿರ್ಲಿಪ್ತವಾಗಿ ನಾವು ಶರೀರದ ಭಾಗಗಳನ್ನ ಗಮನಿಸಿದರೆ ಆ ಶರೀರದ ಭಾಗ ಚೈತನ್ಯವಾಗ್ತಾ ಬರುತ್ತೆ. ಇದ್ಯಾಕೆ ಇದ್ಯಾಕೆ ಅಂದ್ರೆ ಶರೀರ ವಾಸ್ತವಿಕವಾಗಿ ಚೈತನ್ಯವಾಗ್ತಾ ಇರೋದು ನಿಮ್ಮ ಮನಸ್ಸಿನ ಆತ್ಮದ ಶಕ್ತಿಯಿಂದನೇ. ನಿಮ್ಮ ಆಹಾರದಿಂದ, ನಿಮ್ಮ ಆಕ್ಸಿಜನ್ನಿಂದ ಶರೀರಕ್ಕೆ ಭೌತಿಕವಾದ ಸಪೋರ್ಟ್. ಆದ್ರೆ ಆಧ್ಯಾತ್ಮಿಕವಾದ ಸಪೋರ್ಟ್ ಡೆಫಿನೆಟ್ಲಿ ಎಲ್ಲಿಂದ ಬರಬೇಕು ಅಂದ್ರೆ ನಿಮ್ಮ ಆತ್ಮದಿಂದ ಬರಬೇಕು. ಅದಕ್ಕೆ ನಿಮ್ಮ ಆತ್ಮ ಅಂದ್ರೆ ನಿಮ್ಮ ಮನಸ್ಸು ಶರೀರದ ಜೊತೆಗೆ ಪೂರ್ತಿಯಾಗಿ ಇಲ್ಲದೆ ಇದ್ದಾಗ, ಅಂದ್ರೆ ಮನಸ್ಸು ಯಾವ್ಯಾವ್ದೋ ಗೊಂದಲಗಳನ್ನ ತುಂಬಿಸಿಕೊಂಡಿದ್ದಾಗ ನಿಮ್ಮ ಶಾರೀರಿಕ ನೋವುಗಳು ನಿಮಗೆ ಜಾಸ್ತಿ ಅನುಭವಕ್ಕೆ ಬರುತ್ತೆ. ನೀವು ಯೋಗ ನಿದ್ರೆಯಲ್ಲಿ ಏನ್ ಮಾಡ್ತೀರಿ ಅಂದ್ರೆ ಶರೀರದ ಎಲ್ಲ ಭಾಗಗಳನ್ನ ನಿರ್ಲಿಪ್ತವಾಗಿ ಗಮನಿಸಿಕೊಳ್ತಾ ಬರ್ತೀರಿ. ನಿರ್ಲಿಪ್ತವಾಗಿ ಅಂದ್ರೆ ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ಸುಮ್ಮನೆ ಗಮನಿಸಿಕೊಳ್ತಾ ಇರೋದು, ಜೊತೆಗಿರೋದು ಅಂತ. ಇದು ಮಗುವಿನ ಜೊತೆಗಿದ್ದ ಹಾಗೆ. ಮಗುವಿನ ಜೊತೆಗೆ ನೀವು ಸ್ವಲ್ಪ ಹೊತ್ತು ಆರಾಮಾಗಿ ಪ್ರೀತಿಯಿಂದ ಸುಮ್ಮನೆ ಇರಿ, ಮಗು ಎಲ್ಲ ಹಠ ಮಾಡೋದನ್ನು ಬಿಟ್ಬಿಡ್ತಾನೆ. ಇಲ್ಲದೆ ಇದ್ರೆ ನೀವ್ ಏನೇನೋ ಕೆಲಸ ಮಾಡ್ತಾ ಇರ್ತೀರಿ, ಅದು ಇದು ಮಾಡ್ತಾ ಇದ್ದಾಗ ಮಕ್ಕಳು ಯಾವಾಗಲೂ ತುಂಬಾ ಹಠ ಮಾಡ್ತಾರೆ. ಅಮ್ಮಂದಿರೆಲ್ಲ ಗಮನಿಸಿರ್ತೀರಿ ಇದನ್ನ ಅಲ್ವಾ? ಅಂದ್ರೆ ಮಗುವಿಗೆ ಬೇಕಾಗಿದ್ದು ವಾಸ್ತವಿಕವಾಗಿ ನೀವು ಕೊಡುವ ವಸ್ತು ಉಡುಗೊರೆಗಳಲ್ಲ, ಮಗುವಿಗೆ ಬೇಕಾಗಿದ್ದು ನಿಮ್ಮ ಸಾಂಗತ್ಯ, ನಿಮ್ಮ ಜೊತೆಗಿರ್ಬೇಕಾಗಿದೆ. ಅದಕ್ಕೆ ಅದು ಹಠ ಮಾಡುತ್ತೆ ಬೇರೆ ಬೇರೆ ರೀತಿಯಲ್ಲಿ. ಶರೀರ ಕೂಡ ಹಾಗೆ. ನೀವು ದಿವಸದಲ್ಲಿ ಸ್ವಲ್ಪ ಹೊತ್ತು ಶರೀರದ ಜೊತೆಗೆ ಸುಮ್ಮನೆ ಇರೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮ ಶರೀರದ ಬಹಳಷ್ಟು ನೋವುಗಳು ಕಡಿಮೆ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಇದು ಯೋಗ ನಿದ್ರೆಯಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಧನ್ಯವಾದ. ಯೋಗ ನಿದ್ರೆ ತರಗತಿಯಲ್ಲಿ ಖಂಡಿತ ಭಾಗವಹಿಸಬೇಕು ನೀವು. ವಂದನೆಗಳು.
ಆಗಸ್ಟ್ ಇಪ್ಪತ್ತೆಂಟರಿಂದ ಹೆಲ್ತ್ ಚಾಲೆಂಜ್ ಪ್ರಾರಂಭ ಮಾಡಿದ್ದು.
ಹ್ಮ್
ಅಂದಿನಿಂದ ಇಂದಿನವರೆಗೂ ನಂಗೆ ತಲೆನೋವು ಬರ್ಲಿಲ್ಲ.
ಹಾ ಹಾ ಹ್ಮ್
ಎಷ್ಟ್ ಎಷ್ಟು ದಿನಗಳವರೆಗೆ ಹತ್ತಿರ ಹತ್ತಿರ ಎರಡು ತಿಂಗಳ ಕಾಲ ತಲೆನೋವು ಬರದೇ ಇದ್ದದ್ದಾಗ್ಲಿ, ಮಾತ್ರೆ ತಗೊಳ್ತಾ ಇದ್ದಿದ್ದಾಗ್ಲಿ ಇರ್ಲೇ ಇರ್ಲಿಲ್ಲ.
ಓಹೋ ಓಹೋ.